ರೀ.
ನಮಸ್ಕಾರ.
ಇದು ಯಾವ್ರೇನ?
ಇದು ಜಮಖಂಡಿ ತಾಲೂಕು ಯಲಟ್ಟಿ.
ಜಮಖಂಡಿ ತಾಲೂಕು ಯಲಟ್ರಿ. ನಿಮ್ಗೊಂದು ಬಯೋ ಕಿಟ್ ಕೊಟ್ಟಿದ್ರು ನಾವು ನೆಕ್ಸಸ್ ಅಂತೇಳಿ.
ಹಾಂ ರೀ.
ನಿಮ್ಮ ಕಿಟ್ ಯಾವಾಗ ಕೊಟ್ಟಿದ್ರು ನಾವು?
ಇದನ್ನು 24ನೇ ತಾರೀಕು ರೀ, 5ನೇ ತಿಂಗಳು ಕೊಟ್ಟಿದ್ರು.
24/5/2025 ಕೊಟ್ಟಿದ್ದೀವಿ ರೀ.
ಹ್ಞೂ ರೀ.
ಇವತ್ತು ತಾರೀಕು ಎಟ್ರಿ?
ಇವತ್ತು 11 ರೀ.
ಇವತ್ತು 11 ರೀ. ಇವತ್ತು ತಾರೀಕು 11/6/2025.
ಹಾಂ ರೀ.
ಚಕ್ಕಮ್ಮ ಅದೊಂದು 7, ಇದೊಂದು 11, ಒಂದು 18 ದಿನ ಆತ್ರಿ.
18 ದಿವಸ.
18 ದಿನದಾಗ ನಿಮಗೇನು ಪರ್ಕದು ಅನಿಸೈತ್ರಿ ಕಬ್ಬ?
ಪೂರ್ತಿ ಪರ್ಕ್ ಅನ್ಸೈತ್ರಿ.
ಪರ್ಕ್ ಅನ್ಸೈತ್ರಿ.
ಹಾಂ.
ಅಲ್ಲ ರೀ, ಇನ್ನ
ಹೇಳಿದ್ರಿ, ನಾವು ಒಂದೇ ಸಲ ಮಾಡಿದ್ವಿ ರೀ.
ಈಗ ಒಂದೇ ಸಲ ಡ್ರೈನ್ ಚಟ್ಟ ಮಾಡ್ಕೊಂಡಿರಿ?
ಡ್ರೈನ್ ಚಟ್ಟ ರೀ, ಸ್ಪ್ರೇ.
ಸ್ಪ್ರೇ ಮಾಡ್ಕೊಂಡಿಲ್ರಿ ನಾ?
ಇನ್ನೂ ಇಲ್ಲ.
ಸ್ಪ್ರೇ ಮಾಡ್ಕೊಳ್ಳಾರ್ದ ಇಷ್ಟು ಇಟ್ಟು ಫಾಸ್ಟ್ ಬಂದೈತ್ರಿ.
ಚಲೋ ಬಂತು.
ಚಲೋ ಬಂದೈತ್ರಿ. ಅದನ್ನು ಸ್ಪ್ರೇ ಮಾಡ್ಕೋರೇನ, ಸ್ಪ್ರೇ ಮಾಡ್ಕೊಂಡು ಇನ್ನೊಂದು 20 ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಮಾಡೋಣ್ರಿ.
ನಿಮಗೆ ವ್ಯತ್ಯಾಸ ಏನಕ್ಕದು ಗೊತ್ತಾಗತ್ರಿ.
ಒಳ್ಳೆ ಒಳ್ಳೆ.
ನಮಸ್ಕಾರ.